ಅದಕ್ಕೆ ಸರ್ವಂ ಸಮಸ್ತಂ ವಿಶ್ವಂಚ ಅನಂತಂ ಪೂರ್ಣಮೇವಚ ಅನ್ನುವ ಕೋಶವನ್ನು ಕೊಟ್ಟು ವಿಶ್ವ ಶಬ್ದಕ್ಕೆ ಸಮಸ್ತ, ಸರ್ವ, ಅನಂತ, ಪೂರ್ಣ ಅನ್ನುವ ಅರ್ಥ ಇದೆ. ಅಂದ್ರೆ ಪೂರ್ಣ ಅನ್ನೋದು ಬಹಳ ಸ್ವಾರಸ್ಯವಾದ ಶಬ್ದ. ಅಂದ್ರೆ ಎಲ್ಲ ಅಂದಾಗ ಅಲ್ಲಿ ಇನ್ನೇನು ಬಾಕಿ ಇಲ್ಲ ಅನ್ನೋದನ್ನು ಕೂಡ ಅದು ಒಟ್ಟಿಗೆ ಹೇಳುತ್ತೆ. ಅನಂತ ಪಾದಂ ತಮನಂತ ಬಾಹುಂ ಅನಂತ ವಕ್ತ್ರಂ ಪುರುಹು ಪುರುರೂಪಮೇಕಂ ಅಂತ ಬಭ್ರವ್ಯ ಶಾಖೆಯಲ್ಲಿ ಬಂದ ಮಾತು. ಲೆಕ್ಕ ಇಲ್ಲದಷ್ಟು ಕಾಲುಗಳು, ಲೆಕ್ಕ ಇಲ್ಲದಷ್ಟು ತೋಳುಗಳು, ಲೆಕ್ಕ ಇಲ್ಲದಷ್ಟು ಮುಖಗಳು, ಲೆಕ್ಕ ಇಲ್ಲದ ಈ ಭಗವಂತ ಒಬ್ಬನೇ ಆಗಿದ್ದಾನೆ. ಅನಂತ ರೂಪಗಳಲ್ಲಿ ಇದ್ರೂ ಕೂಡ ಒಬ್ಬನೇ ಆಗಿದ್ದಾನೆ. ಅಂದ್ರೆ ಇದು ಭಗವಂತನ ರೂಪಗಳಲ್ಲಿ ಎಷ್ಟೆಷ್ಟು ಕಡೆಯಲ್ಲಿ ಏನೇನು ಕೆಲಸಕ್ಕಾಗಿ ರೂಪ ತೊಟ್ಟರು ಕೂಡ ಅವನು ಒಬ್ಬನೇ ಆಗಿದ್ದಾನೆ ಅನ್ನೋದನ್ನ ಒತ್ತಿ ಹೇಳ್ತಾ ಇದೆ. ಮಹತ್ವಾತ್ ಯುಕ್ತಿಸ್ತು ತದಾತ್ಮಕಂ ತದಾತ್ಮಕತ್ವೇನ ಇತಿ ಭವತಿ. ಮಹತ್ವಾದ್ಯುಕ್ತಿಸ್ತು ಅನ್ಯಥಾ ಅನಾದಿಮತ್ ಪರಂ ಬ್ರಹ್ಮ ಇತ್ಯಾದ್ಯಯುಕ್ತಂ ಸ್ಯಾತ್. ಇದು ಪರಂಬ್ರಹ್ಮ ಅನ್ನುವ ಶಬ್ದವನ್ನು ಹೇಳಿದ್ರಿಂದ ನಾವು ಲೋಕದಲ್ಲಿ ಬಳಸುವ ಪ್ರಜಾಪತಿ ಬ್ರಹ್ಮ ಅಥವಾ ಚತುರ್ಮುಖ ಬ್ರಹ್ಮ ಅಂತ ಏನು ಹೇಳ್ತೇವೆ, ಇದು ಅದಕ್ಕಿಂತ ಮಹತ್ತತ್ವಕ್ಕೆ ಸಂಬಂಧಪಟ್ಟಂತಹ ಮೇಲಿನ ತತ್ವವನ್ನು ಇದು ಹೇಳ್ತಾ ಇದೆ. ಅಂದ್ರೆ ಮಧ್ಯದಲ್ಲಿ ಚತುರ್ಮುಖನನ್ನು ಯಾಕೆ ಇಲ್ಲಿ ತಗೊಳ್ಬಾರ್ದು ಅಂತ ಸಂದೇಹ ಬಂದ್ರೆ, ಅನಾದಿಮತ್ ಪರಂ ಬ್ರಹ್ಮ ಅಂತ ಹೇಳಿದ್ರಿಂದ ಏಕತ್ರ ತು ಅನಂತಾನಿ ರೂಪಾಣಿ ಅನಂತ ರೂಪ, ಅನಂತ ರೂಪಗಳು ಅಂದ್ರೆ ಕೊನೆ ಇಲ್ಲದ್ದು ಅಂತ ಅನ್ನೋದರ ಜೊತೆಗೆ ಇನ್ನು ಬಾಕಿ ಇಲ್ಲದ್ದು ಅನ್ನೋದು ಕೂಡ ಅರ್ಥವಾಗುತ್ತೆ.
ಅನ್ಯತ್ರ ತು ಅಪರಿಮಾಣ ಇತಿ. ಸಾಮಾನ್ಯ ಬೇರೆ ಕಡೆಯಲ್ಲಿ ಅನಂತ ಅನ್ನೋದಕ್ಕೆ ಲೆಕ್ಕ ಇಲ್ಲದಷ್ಟು ಅಂತ ಅರ್ಥ ಆಗುತ್ತೆ, ಪರಿಪೂರ್ಣ ಅಂತ ಅರ್ಥ ಬರುವುದಿಲ್ಲ. ಆದ್ರೆ ಇಲ್ಲಿ ಪರಂಬ್ರಹ್ಮ ಅಂತ ಹೇಳುವುದರ ಮೂಲಕ ಮತ್ತೆ ಇದಕ್ಕಿಂತ ಮೇಲೆ, ಅಂದ್ರೆ ಈಗ ಪರಿಮಾಣ ಇಲ್ಲ ಅನ್ನೋದು, ಈಗ ನಾವು ಒಂದು ಕೋಣೆ ತುಂಬಾ ದುಡ್ಡಿದೆ ಅಂದಾಗ ನಮ್ಗೆ ಎಷ್ಟು ಅಂತ ಲೆಕ್ಕ ಮಾಡ್ಲಿಕ್ಕೆ ಬರ್ಲಿಲ್ಲ ಅಂತ ಅನ್ನೋ ಅರ್ಥದಲ್ಲಿ ಹೇಳ್ತೇನೆ. ಆದ್ರೆ ಕೋಣೆ ತುಂಬಾ ದುಡ್ಡಿದ್ರು ಕೂಡ ಕೋಣೆ ತುಂಬಾ ಅನ್ನುವ ಅಳತೆಗೆ ಸಿಕ್ತಲ್ವಾ, ಒಟ್ಟು ಅದಕ್ಕೊಂದು ಎಂಡ್ ಬಂತು. ನಾವೀಗ ಕೂತ್ಕೊಂಡು ಒಂದು 60-70 ಜನನೋ 100 ಜನನೋ ಲೆಕ್ಕ ಮಾಡಿ ಒಂದು 5 ದಿವಸದಲ್ಲಿ ಆ ದುಡ್ಡನ್ನ ಎಷ್ಟು ಅಂತ ಕೌಂಟ್ ಮಾಡ್ಬೋದು. ಅದು ಅನಂತ ಅಂತ ಅಂದ್ರೆ ನಾವು ಮೊದ್ಲು ಅನಂತ ಅಂತ ಹೇಳಿದ್ದು ಯಾವಾಗ ಅಂದ್ರೆ ಲೆಕ್ಕ ಮಾಡುವ ಮುಂಚೆ. ಲೆಕ್ಕ ಮಾಡಿದ್ಮೇಲೆ ಇಷ್ಟು ಕೋಟಿ ರೂಪಾಯಿ ಅಂತ ಲೆಕ್ಕ ಸಿಗುತ್ತೆ. ಇದು ಹಾಗಲ್ಲ, ಅನಂತ ಅನ್ನುವ ಶಬ್ದ ಲೆಕ್ಕಕ್ಕೆ ಸಿಗುದಿಲ್ಲ. ನೀವು ಎಷ್ಟು ಸಾವಿರ ವರ್ಷಗಳ ಕಾಲ ಸಾವಿರ ಜನರನ್ನ ಕೂಡಿಸ್ಕೊಂಡು ಬುದ್ಧಿವಂತರಾದವರನ್ನ ಅಥವಾ ಇನ್ನು ಹುಟ್ಟಿದವರನ್ನೆಲ್ಲರನ್ನೂ ಅವನ ಗುಣಗಳ ಗಣನೆಗಾಗಿ ಜೋಡಿಸಿಕೊಂಡ್ರು ಕೂಡ ಗಣನೆ ಮಾಡಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದು. ಹಾಗಾಗಿ ಅನಂತ ಅನ್ನೋದಕ್ಕೆ ಒಂದು ಲೆಕ್ಕ ಇಲ್ಲದ್ದು ಅಂತ ಅರ್ಥ. ಒಂದು ಅನಂತ ಅಂತ ಒಂದು ಲೆಕ್ಕ ಇದೆ. ಈ ಕೋಟಿ ಇದ್ದ ಹಾಗೆ ಮುಂದೆ ಒಂದು ಸಂಖ್ಯೆಗೆ ಅನಂತ ಅನ್ನೋ ಶಬ್ದ ಇದೆ. ಇದು ಅದನ್ನು ಕೂಡ ಹೇಳಿದ್ದಲ್ಲ, ಇದು ಅದಕ್ಕೆ ಅಲ್ಲಿ ಕೋಶವನ್ನು ಕೊಟ್ಟದ್ದು. ಸರ್ವಂ ಸಮಸ್ತಂ ವಿಶ್ವಂಚ ಅನಂತಂ ಪೂರ್ಣಮೇವಚ. ಇಲ್ಲಿ ಆ ಅನಂತ ಅನ್ನೋ ಶಬ್ದ ಪೂರ್ಣ ಅನ್ನುವ ಅರ್ಥದಲ್ಲಿದೆ. ಅದರಿಂದಾಗಿ ಲೆಕ್ಕ ಇಲ್ಲದ್ದು ಅಂತ ಅರ್ಥ ಅಲ್ಲ, ಅಥವಾ ಯಾವುದೋ ಒಂದು ಲೆಕ್ಕಕ್ಕೆ ಹೇಳಿದಂತೆ ಅನಂತ ಅನ್ನೋ ಶಬ್ದ ಏನು ಹೇಳ್ತಾ ಇದ್ದೇವೆ ಅದನ್ನು ಕೂಡ ಹೇಳಿದ್ದಲ್ಲ. ಪರಾತ್ಪರಂ ಯನ್ಮಹತೋ ಮಹಾಂತಂ. ಕೆಲವೊಮ್ಮೆ ಮಹತೋ ಮಹಾಂತಂ, ಮಹತ್ತಿಗಿಂತ ಅತ್ಯಂತ ಮಹತ್ವವಾದದ್ದು. ಯದೇಕಂ ಅವ್ಯಕ್ತಂ ಅನಂತ ರೂಪಂ ಅಂದ್ರೆ ಈ ಅನಂತ ಶಬ್ದವನ್ನ ಅಪರಿಮಾಣ ಅನ್ನುವ ಅರ್ಥದಲ್ಲೂ ಬಳಸಿದೆ, ಪೂರ್ಣ ಅನ್ನುವ ಅರ್ಥದಲ್ಲೂ ಬಳಸಿದೆ. ಋಗ್ವೇದದಲ್ಲಿ ಬಂದ ಮಾತು. ಅವ್ಯಕ್ತಸ್ಯ ಅನಂತತ್ವಾದೇವ ಮಹತೋ ಮಹತ್ವೇ ಅಪರಿಮೇಯತ್ವಂ ಸಿದ್ಧ್ಯತಿ. ಅವ್ಯಕ್ತ ಅನ್ನುವ ಶಬ್ದ ಅನಂತ ಅನ್ನುವ ಶಬ್ದಕ್ಕೆ ಹೊಂದಿಕೊಂಡು ಅನಂತತ್ವಾದೇವ, ಅವ್ಯಕ್ತತ್ವ ಅನ್ನೋದು ಅನಂತವಾದದ್ರಿಂದಲೇನೆ ಅದನ್ನು ಮಹತೋ ಮಹತ್ವಂ ಅನ್ನುವ ಅರ್ಥದಲ್ಲಿ ಅಪರಿಮೇಯತ್ವವನ್ನೇ ಹೇಳಿದ್ದು. ಅಪರಿಮೇಯತ್ವ ಅಂದ್ರೆ ಗಣನೆಗೆ ಸಿಗದ್ದು ಅನ್ನುವ ಅರ್ಥವನ್ನ ಹೇಳಿದ್ದು. ಅಂದ್ರೆ ಯದೇಕಂ ಅವ್ಯಕ್ತಂ ಅನಂತರೂಪಂ ಅಂತ ಆ ಮಾತಿನಲ್ಲಿ ಎರಡೂ ನೋಡಿ, ಎರಡು ತರ ಕಾಣಿಸ್ತಿದೆ ಅಂತ ಅವ್ರು ಹೇಳಿದ್ದು. ಉಕ್ತಂ ಹೃದಯಮಪಿ, ಅದು ಮಹತೋ ಮಹತ್ವ ಅನ್ನೋದು ಬಂದಾಗ್ಲೇ ಅಪರಿಮೇಯ ಅಂತನೂ ಆಗುತ್ತೆ. ಮತ್ತು ಅನಂತ ಅವ್ಯಕ್ತಮನಂತ ರೂಪಂ ಅಂತ ಹೇಳುವುದಕ್ಕೂ ಅದೇ ಅರ್ಥ ಆಗುತ್ತೆ, ಅಪರಿಮೇಯತ್ವ ಅನ್ನೋದೇ ಸಿದ್ಧಿ ಆಗುತ್ತೆ. ಮಹಾಂತಂಚ ಸಮಾವೃತ್ಯ ಪ್ರಧಾನಂ ಸಮವಸ್ಥಿತಂ ಅನಂತಸ್ಯ ನತಸ್ಯಾಂತಃ ಸಂಖ್ಯಾನಂ ಚಾಪಿ ವಿದ್ಯತೆ. ನಾರಾಯಣ, ಮಹಾಂತವನ್ನು ಮೀರಿ ಪ್ರಧಾನ ಇದೆ ಅಂದ್ರೆ ಅದನ್ನ ಮಹತ್ತತ್ವ, ಅವ್ಯಕ್ತ ತತ್ವ, ಪರತತ್ವ ಅಂತ ಬಂದಾಗ ಈ ಉಳಿದವು ಕೂಡ ಅನಂತವೇ ಆಗಿದ್ರು ಕೂಡ ಆ ಅನಂತಕ್ಕೆ ಒಂದು ಮಿತಿ ಇದೆ. ಆದ್ರೆ ಅನಂತನಾದ ಪರಮಾತ್ಮನಿಗೆ ಸಂಖ್ಯೆಯನ್ನ ಮಾಡುವುದು ಸಾಧ್ಯ ಇಲ್ಲ, ಸಂಖ್ಯೆಯನ್ನು ಜೋಡಿಸುವುದು ಸಾಧ್ಯ ಇಲ್ಲ. ತಸ್ಯಾಂತ ಸಂಖ್ಯಾನಂಚಾಪಿ ವಿದ್ಯತೆ. ಪರಮಾತ್ಮನನ್ನ ಯಾವ ಸಂಖ್ಯೆಯಿಂದಲೂ ಕೂಡ ನಿರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಅವನನ್ನ ನಾವು ನಿಲುಕಿಸ್ಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅದು ಅಪರಿಪೂರ್ಣವಾಗಿಯೇ ಉಳಿಯತ್ತೆ ನಮ್ಮ ಲೆಕ್ಕಾಚಾರ. ಇದು ಆದಿತ್ಯ ಪುರಾಣದಲ್ಲಿ ಬಂದ ಮಾತು. ಮಹಾಂತಂ ಚ ಸಮಾವೃತ್ಯ ಪ್ರಧಾನಂ ಸಮವಸ್ಥಿತಂ ಅನಂತಸ್ಯ ನತಸ್ಯಾಂತಃ ಸಂಖ್ಯಾನಂಚಾಪಿ ವಿದ್ಯತೆ ಅಂತ. ತಾನಿ ಚ ಏಕೈಕಾನಿ ರೂಪಾಣಿ ಅನಂತಾನಿ ಇತಿ ಚ ಏಕತ್ರ ಭವತಿ. ಒಂದೊಂದು ರೂಪಗಳು ಕೂಡ ಅನಂತ. ಇದು ಸ್ವಾರಸ್ಯ. ಈಗ ತೆಂಗಿನ ಮರಗಳು ಅನಂತ ಅಂದ್ರೆ ಒಂದು ನೂರಾರು ಎಕರೆಗಳಲ್ಲಿ ತುಂಬಿದೆ ಅಂತ ಇಟ್ಕೊಳ್ಳಿ. ಆಗ ಒಂದು ತೆಂಗಿನ ಮರ ಅದು ಒಂದೇ, ಅದು ಅನಂತ ಅಲ್ಲ. ಆದ್ರೆ ಭಗವಂತನ ಗುಣಗಳು ಹಾಗಲ್ಲ. ಅಥವಾ ಭಗವಂತನ ಬಗ್ಗೆ ನಾವೇನಾದ್ರೂ ತಿಳ್ಕೊಳ್ಳಿಕ್ಕೆ ಹೊರಟಾಗ ಅಥವಾ ಅವನ ರೂಪಗಳನ್ನ ನಾವು ಗುರುತಿಸ್ಲಿಕ್ಕೆ ಹೊರಟಾಗ ಒಂದೊಂದು ಗುಣವೂ ಅನಂತ. ಈಗ ಕಾಲು ಅಂತ ತಗೊಂಡ್ರೆ ಆ ಅನಂತ ಕಾಲು, ಅಲ್ಲಿ ಮತ್ತೆ ಅನಂತ ಗುಣಗಳು. ಅಸಂಖ್ಯಾತಾಹ ಜ್ಞಾನಕಾಹ ತಸ್ಯ ದೇಹ ಸರ್ವೇ ಪರಿಮಾಣವೇ ವಿವರ್ಜಿತಾಹ. ಒಂದೊಂದು ರೂಪಗಳು ಕೂಡ ಅನಂತ ಮತ್ತು ಒಂದೇ ಕಡೆ ಇದೆ ಅದು. ಆ ಗುಣಗಳು ಇಲ್ಲಿಲ್ಲ, ಈ ಗುಣಗಳು ಅಲ್ಲಿಲ್ಲ ಅಂತ ಹೀಗೆ ಒಬ್ಬರಲ್ಲೇ ಮತ್ತೆ ವ್ಯತ್ಯಾಸ ಇಲ್ಲ.
ಹಾಗಾಗಿ ಪರಿಮಾಣ ವಿವರ್ಜಿತಾಹ, ಲೆಕ್ಕವನ್ನ ಮಾಡ್ಲಿಕ್ಕೆ ಬಾರದೆ ಇರುವಂತಹದ್ದನ್ನೇ ಪರಮಾತ್ಮನ ಶರೀರದ ಬಗ್ಗೆ ಹೇಳುತ್ತಾ ಇರುವುದು. ಜ್ಞಾನಕಾಸ್ತಸ್ಯ ದೇಹಾಹ, ಪರಮಾತ್ಮನ ದೇಹ ಜ್ಞಾನ ಸ್ವರೂಪ ಹೊರತು ನಮ್ಮ ಹಾಗೆ ಪ್ರಾಕೃತಿಕವಾದ ಮಣ್ಣು ನೀರು ಗಾಳಿ ಬೆಂಕಿ ಆಕಾಶದಿಂದ ಉಂಟಾದದ್ದಲ್ಲ, ಅದರಿಂದ ಅದಕ್ಕೆ ಲೆಕ್ಕ ಇಲ್ಲ. ಯಾಕೆಂದ್ರೆ ಈ ಲೋಕದ ಶರೀರಕ್ಕೆ ಲೆಕ್ಕ ಇದೆ. ಯಾಕೆಂದ್ರೆ ಇದರಲ್ಲಿ ಎಷ್ಟು ರಕ್ತ ಕಣಗಳಿವೆ, ಎಷ್ಟು ಜೀವಕೋಶಗಳಿವೆ, ಇದನ್ನ ನಾವು ಲೆಕ್ಕ ಹಾಕ್ಲಿಕ್ಕೆ ಆಗದೇ ಇದ್ರು ಕೂಡ ಲೆಕ್ಕ ಮಾಡ್ಲಿಕ್ಕೆ ಬರೋರಿದ್ದಾರೆ. ಯಾಕಂದ್ರೆ ಅದನ್ನು ತಯಾರಿಸಿ ಈ ಶರೀರದಲ್ಲಿ ಇಡುವವರೊಬ್ಬರಿದ್ದಾರೆ. ಅದರಿಂದ ಅಸಂಖ್ಯಾತಾಹ ಜ್ಞಾನಕಾಸ್ತಸ್ಯ, ಪರಮಾತ್ಮನ ಶರೀರ ಅದು ಜ್ಞಾನಕ. ಸರ್ವೇ ಪರಿಮಾಣ ವಿವರ್ಜಿತಾ, ಯಾವುದಕ್ಕೂ ಪರಿಮಾಣ ಇಲ್ಲ. ಪರಿಮಾಣ ಇದೆ, ಪರಿಮಾಣ ವಿವರ್ಜಿತಾ ಅಂದ್ರೆ ನೀವು ಸಣ್ಣ ಲೆಕ್ಕಕ್ಕೆ ಸಿಗುತ್ತೆ, ಆದ್ರೆ ಲೆಕ್ಕ ಅನ್ನೋದು ಏನಂತಾರೆ ಕೊನೆಯಲ್ಲ. ಆ ಲೆಕ್ಕ ಅನ್ನೋದು ಎಲ್ಲಾ ರೀತಿಯಿಂದಲೂ ಮುಗಿಸ್ಲಿಕ್ಕಾಗುವಂಥದ್ದಲ್ಲ. ಇದು ಋಗ್ವೇದ ಖೇಲದಲ್ಲಿರುವ ಮಾತು. ಪರಿಮಾಣ ವಿವರ್ಜಿತ, ಸ್ವಲ್ಪ ಸ್ವಲ್ಪ ಪರಿಮಾಣ ನಮಗೆ ಭಗವಂತನ ಗುಣಗಳ ಬಗ್ಗೆ ಸಿಗುತ್ತೆ, ಗುಣಗಳನ್ನು ಎಣಿಸಿ ಮುಗಿಯಲ್ಲ ಅಂತ ಹೇಳಿದ್ದು. ಯಾವಾನ್ವ ಅಯಮಾಕಾಶ ತಾವಾನೇವ ಏಷೋ ಅಂತರ್ಹೃದಯ ಆಕಾಶ. ಎಷ್ಟು ಆಕಾಶ ಇದೆಯೋ ಆ ಎಲ್ಲ ಆಕಾಶದ ಮೂಲ ಸ್ವರೂಪ ಹೃದಯದಲ್ಲೇ ಇದೆ. ಉಭೇ ಅಸ್ಮಿನ್ ದ್ಯಾವಾ ಪೃಥಿವಿ ಅಂತರೇವ ಸಮಾಹಿತೆ. ಆಕಾಶ ಮತ್ತು ಭೂಮಿಯ ಎರಡೂ ವ್ಯಾಪ್ತಿ ಉಳ್ಳಂಥದ್ದು ಅಂತರೇವ ಸಮಾಹಿತೆ, ಈ ಹೃದಯದಲ್ಲಿ ಸೇರ್ಕೊಂಡಿದೆ. ಉಭಾವಗ್ನಿಶ್ಚ ವಾಯುಶ್ಚ ಸೂರ್ಯಚಂದ್ರಮಸಾ ಉಭೌ ಇತಿ ಚ. ಇಲ್ಲಿ ಈ ಹೃದಯಾಕಾಶದಲ್ಲಿ ಅಗ್ನಿ ಇದೆ, ಅಂದ್ರೆ ಒಳಗಿನ ಅಗ್ನಿ ಹೊರಗಿನ ಅಗ್ನಿ, ಗಾಳಿ ಇದೆ, ಸೂರ್ಯ ಇದೆ. ಉಭವು ಹೊರಗೂ ಅಗ್ನಿ ಇದೆ, ಒಳಗೂ ಅಗ್ನಿ ಇದೆ. ಹೊರಗೂ ಸೂರ್ಯನಿದ್ದಾನೆ, ಒಳಗೂ ಸೂರ್ಯನಿದ್ದಾನೆ, ಅಂದ್ರೆ ಅಂತರ್ಹೃದಯದಲ್ಲೂ. ಗಾಳಿ ಹೊರಗೂ ಇದೆ, ಒಳಗೂ ಇದೆ. ಚಂದ್ರನು ಹೊರಗೂ ಇದ್ದಾನೆ, ಒಳಗೂ ಇದ್ದಾನೆ. ಇದು ಪಿಂಡಾಂಡ ಮತ್ತು ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟ ಉಪಾಸನೆಯ ಕ್ರಮವನ್ನು ಹೇಳ್ತಾ ಇದೆ. ಕೃಷ್ಣಸ್ಯ ಗರ್ಭ ಜಗತಃ ಅತಿಭರಾವಸನ್ನ ಪಾರ್ಷ್ಣಿ ಪ್ರಹಾರ ಪರಿರುಗ್ನ ಫಣಾತಪತ್ರಂ ಅಂತ ಭಾಗವತದಲ್ಲಿ ಬಂದ ಮಾತು. ಕೃಷ್ಣಸ್ಯ ಗರ್ಭಜಾತಃ ಅತಿಭರಾವಸನ್ನ ಪಾರ್ಷ್ಣಿ ಪ್ರಹಾರ ಪರಿರುಗ್ನ ಫಣಾತಪತ್ರಂ.
ಇಲ್ಲಿ ಗರ್ಭದಲ್ಲಿ ಒಳಗಿನಿಂದ ಕೃಷ್ಣನಲ್ಲಿ ಏನು ಕಾಣಿಸ್ತೋ ಅದು ಹೊರಗೂ ಕೂಡ ಇಡೀ ಜಗತ್ತಿನಲ್ಲಿ ಎಲ್ಲ ಕಡೆಗೆ ತುಂಬಿಕೊಂಡಿದೆ. ಗರ್ಭವನ್ನೇ ಜಗತ್ತಿನಲ್ಲಿ ಹೊತ್ತವ ಗರ್ಭದಲ್ಲಿದ್ದಾನೆ. ಗರ್ಭ ಜಗತಃ ಕೃಷ್ಣಸ್ಯ, ಗರ್ಭವನ್ನೇ ಜಗತ್ತಿನಲ್ಲಿ ಇಟ್ಟುಕೊಂಡ. ಅತಿ ಭರಾವಸನ್ನ ಪಾರ್ಶ್ವಿ ಪ್ರಹಾರ ಪರಿರುಗ್ನ ಪರಾಧ ಪತ್ರ. ಇಡೀ ಜಗತ್ತನ್ನು ಹೊತ್ತವ ಇಲ್ಲಿ ಕೈಕಾಲು ಬಿಟ್ಟುಕೊಂಡು ಹುಟ್ಟಿದ ಮಗುವಿನ ಮೈಯಲ್ಲಿ ಎಲ್ಲವೂ ಕೂಡ ಒಟ್ಟೊಟ್ಟಿಗೆ ಕಾಣಿಸ್ತಾ ಇದೆ. ಹುಟ್ಟಿ ಹೊರಗೆ ಬಂದ್ರೆ ಅವನನ್ನ ಶೇಷ ಎಡೆ ಎತ್ತಿ ರಕ್ಷಣೆ ಮಾಡುವ ಸ್ಥಿತಿಯಲ್ಲಿ ಮಳೆಯಿಂದ ಕಾಪಾಡ್ತಾ ಇದ್ದಾನೆ. ಹೀಗೆ ಇನ್ನೂ ಭಗವಂತನ ಗುಣಾನುಸಂಧಾನವನ್ನು ಈ ಪದ್ಯದಲ್ಲಿ ಮಾಡಿದ್ದಾರೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣ ಅರ್ಪಣಮಸ್ತು.